ಸ್ನೇಹಿತರೆ, ಇವತ್ತು ನಾವು ಕಾರವಾರ ಬಂದಿದ್ದೀವಿ. ನಿಮಗೆ ಕಾರವಾರ ಬೀಚನ್ನು ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಸಮುದ್ರದ ನೀರು ಹೇಗೆ ಬರ್ತಾ ಇದೆ. ಈಗೆಲ್ಲ ನೋಡಿ, ಕಡಲ ತೀರ, ಕಡಲ ತೀರ. ಬೋರ್ಗರಿತಾ ಇದೆ ನೋಡಿ ನೀರು. ನೀರು ಹೇಗೆ ಬೋರ್ಗರಿತಾ ಇದೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ. ಭೋರ್ಗರೆಯುವ ನೀರು, ಸಮುದ್ರದ ನೀರು. ಅಲ್ಲಲ್ಲಿ ನಡುಗಡ್ಡೆಗಳಿದಾವೆ ನೋಡಿ. ಅಲ್ಲಿ ಒಂದು ನಡುಗಡ್ಡೆ ಇದೆ ನೋಡಿ, ಅಲ್ಲಿ ನಡುಗಡ್ಡೆಗಳಿದ್ದಾವೆ. ಅಲ್ಲೊಂದು ನಡುಗಡ್ಡೆ ಇದೆ ಸಮುದ್ರದ ಮಧ್ಯದಲ್ಲಿ, ಅಲ್ಲೊಂದು ನಡುಗಡ್ಡೆ ಇದೆ ನೋಡಿ. ನೀರೆಲ್ಲ ಹೇಗೆ ಬರ್ತಾ ಇದೆ, ತುಂಬ್ತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಾ. ನಾವೆಲ್ಲ ಸಿಟಿಯಲ್ಲಿದ್ದಂಥವ್ರಿಗೆ, ಹಳ್ಳಿಯಲ್ಲಿದ್ದಂಥವ್ರಿಗೆ ಈ ವಾತಾವರಣ ತುಂಬ ಖುಷಿ ಕೊಡುತ್ತೆ ಅಲ್ವಾ? ಸಮುದ್ರ, ಬೀಚು ಎಲ್ಲ ನೋಡಿ ಎಷ್ಟು ಖುಷಿ ಕಾಣುತ್ತೆ. ವಾ, ಹಾಂ ನೋಡಿ ಹೇಗೆಲ್ಲ ಕಾಣುತ್ತೆ. ನೀರು ಬರ್ತಾ ಇದೆ. ಈಗ ಹೆಂಗೆ ಬರ್ತಾ ಇದೆ ನೋಡಿ ನೀರಿಲ್ಲಿ. ಅಲ್ಲಿ ಹೇಗೆ ಬರ್ತಿದೆ, ತೆರೆ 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 ರೂಪದಲ್ಲಿ ತೆರೆಗಳು ತೆರೆಗಳು ಹೆಂಗೆ ಬರ್ತಾ ಇದಾವೆ ನೋಡಿ. ವಾಹ್ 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 ವಾಹ್, ಸೂಪರ್ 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 ಸೂಪರ್. ಓ, ನನ್ನ ಕಾಲಲ್ಲೇ ಬಂದುಬಿಟ್ಟು. ಓ ನೋಡಿ, ಏನು ಗಲಾಟೆ ಇದೆ ನೋಡಿ, ಎಷ್ಟು ಗಲಾಟೆ ಇದೆ.
ಎಷ್ಟು ಗಲಾಟೆ ಇದೆ ನೋಡಿ, ಹೇಗೆ ಬರ್ತಾ ಇದೆ ನೋಡಿ ತೆರೆಗಳು. ಎಷ್ಟು ಸುಂದರ ವಾತಾವರಣ ನೀವು ಕಾಣ್ತಾ ಇದ್ದೀರಾ. ಈ ಥರ ವಾತಾವರಣ ಸುತ್ತ ಇದೆ ಬೆಟ್ಟಗಳು. ಅಕ್ಕಮಹಾದೇವಿ ಹೇಳ್ತಾರಲ್ವಾ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಡೆ ಅಂತಯ್ಯ. ಸಮುದ್ರದ ದಡದಲ್ಲಿ ಮನೆ ಮಾಡಿ ನೆರೆ ತೊರೆ ಬರ್ತಾವ ಅಂತ ಅಂಜಿದ್ರೆ ಹೇಗೆ ಅಂತ ಅಕ್ಕಮಹಾದೇವರ ವಚನದಲ್ಲಿ ಹೇಳ್ತಾರೆ. ಓ, ದೊಡ್ಡ ಅಲೆ ಬಂತು ಅಲ್ಲಿ, ದೊಡ್ಡ ಅಲೆ ಬಂತು, ದೊಡ್ಡ ಅಲೆ ಬಂತು, ದೊಡ್ಡ ಅಲೆ ಬಂತು. ಓ, ದೊಡ್ಡ ಅಲೆ ಬರ್ತಾ ಇದೆ ನೋಡಿ. ಓ, ಕಾಲಲ್ಲೇ ಬಂತು ನೀರೆಲ್ಲ, ಕಾಲಲ್ಲೇ ಬಂತು. ಓ ಹೋ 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 ಹೋ. ಸುಂದರ ಸುಂದರವಾದ ವಾತಾವರಣ ಹೇಗೆ ಬರ್ತಾ ಇದೆ ನೋಡಿ. ಗಲಾಟೆ ನೋಡಿ ಹೇಗಿದೆ, ನೆರೆ ನೀರಿನ ಗಲಾಟೆ ಆವಾಜು ನೋಡಿ ಹೇಗೆ. ರಾತ್ರಿ ಎಲ್ಲ ಹಿಂಗೆ ಗಲಾಟೆ ಇರುತ್ತೆ, ಬೆಳಗ್ಗೆಯಿಂದ ಬೆಳಗ್ಗೆ ಸಂಜೆ ಒಂದೇ ಥರ ಗಲಾಟೆ, ರಾತ್ರಿ ಎಲ್ಲ ಗಲಾಟೆ ಇರುತ್ತೆ. ಇದೇ ಸೌಂಡ್ ಯಾವಾಗಲೂ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದೊಡೆ ಅಂತಯ್ಯ. ಅಕ್ಕಮಹಾದೇವಿಯರ ವಚನ ತುಂಬ ಈ ತುಂಬ ಸುಂದರವಾದಂತಹ ವಚನ. ಈ ಒಂದು ನೆರೆತೊರೆಗಳಿಗೆ ಹೋಲಿಸ್ತಾ ಇದ್ದಾರೆ, ಜೀವನವನ್ನು ಹೋಲಿಸ್ತಾ ಇದ್ದಾರೆ. ಬರುವಂಥ ಕಷ್ಟಗಳು, ನೋವುಗಳು, ನಲಿವುಗಳು ಈ ನೆರೆ ತೊರೆಗಳು ಹೋಲಿಸ್ತಾರೆ ಅಕ್ಕಮಹಾದೇವಿಯವರು. ನೋಡಿ, ಈ ಥರ ಎಲ್ಲ ಇದೆ. ಮಕ್ಕಳೆಲ್ಲ ಆಡ್ತಾ ಇದ್ದಾವೆ. ತುಂಬ ಸುಂದರವಾಗಿದೆ. ಈಗ ಸಂಜೆ ಐದು ಗಂಟೆ ಆಗಿದೆ, ಸೂರ್ಯ ಅಂತೂ ಕಾಣ್ತಾ ಇಲ್ಲ. ಐದು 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 ಕಾಲು ಆಗಿದೆ, ಸೂರ್ಯ ಕಾಣ್ತಾ ಇಲ್ಲ. ಎಲ್ಲ ಬೀಚನ್ನು ನೀವು ನೋಡ್ತಾ ಇದ್ದೀರ. ನೆರೆಗಳು ಹೇಗೆ ಬರ್ತಾ ಇದೆ ನೋಡಿ, ನೆರೆಗಳು ಹೇಗೆಲ್ಲ ನೆರೆಗಳು ಬರ್ತಾ ಇದ್ದಾವೆ ನೋಡಿ, ಹೇಗೆ ಹೇಗೆ ಅಪ್ಪಳಿಸ್ತಾ ಇದ್ದಾವೆ ಒಂದು. ಇಲ್ಲಿ ಹೆಂಗೆ ಬರ್ತಾ ಇದೆ ನೋಡಿ. ವಾ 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 ವಾ. ಹ್ಞೂ, ಏನು ಸುಂದರ ಅಲ್ವಾ? Thank you, ಧನ್ಯವಾದಗಳು.